ಶ್ರೀ ಗುರುಭ್ಯೋ ನಮಃ. ಹರ ಓಂ ಮಾಯಕಾರ ಪ್ರಭುವೇ ನಮಃ. ಗಣೇಶ ದೇವಿ ವಾಗ್ದೇವಿ ಮಮ ವಾಕ್ಯಂ ಸಿದ್ಧಿ ಕುರು ಕುರು ಸ್ವಹ. ಓಂ ನಮೋ ಭಗವತಿಂ ಚಾಮುಂಡೇಶ್ವರಿ ಮಲಯಾಳ ಸ್ವರೂಪಿಣಿ ಸರ್ವಸಿದ್ಧಿಕಾಣಿ ಸತ್ಯಂ ಬ್ರೂಹಿ ಸ್ವಹ. ಆರಾಧ್ಯ ದೈವನಾಗಿರ್ತಕ್ಕಂತಹ ಮಹಾಕಾಲ ಭೈರವ ಮಹಾಕಾಳಿಯನ್ನು ಮನದಲ್ಲಿ ನೆನೆಯುತ್ತಾ, ವಿದ್ಯಾಗುರುಗಳ ತಂದೆ ತಾಯಿಗಳ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಗುರು ಬಸವಾದಿ ಶರಣನ ಪಂಚಾಚಾರ್ಯನ ಮನದಲ್ಲಿ ನೆನೆಯುತ್ತಾ, ಏನಪ್ಪ ವಿಶೇಷ? 2025ನೇ ಇಸ್ವಿ ಜನವರಿ 27ನೇ ತಾರೀಕು ಸೋಮಪ್ರದೋಷ. ಸೋಮಪ್ರದೋಷ ಶಿವ it means Pradosh, Pradosh Shanti it means Shiva ಹಾಲಾಹಲನ್ನು ಕುಡಿದು ಅರಗಿಸ್ಕೊಳ್ಳೋ ದಿನ. ಅಂದರೆ ಶಿವನ ಕೋಪತಾಪಗಳಿಂದ ಸಮಸ್ಯೆಗೊಳಗಾಗಿರುವಂಥವ್ರಿಗೆ ಮೋಕ್ಷಕ್ಕಾಗಿ, ಶಿವನ ಸಮಸ್ಯೆಗಳ ಪ್ರೀತಿ ಪಾತ್ರರಾಗೋದಕ್ಕೋಸ್ಕರ ನಾಳೆ ಸೋಮಪ್ರದೋಷ ಇದೆ, ಪರಿಹಾರ ಮಾಡ್ಕೋಬೋದು. ಏನೇನು ವಿಚಾರಕ್ಕೆ ಸೋಮಪ್ರದೋಷದ ದಿನ ಯಾರ್ಯಾರು ಪಿತ್ತದ ಕಾಯಿಲೆ ಅಂದರೆ ಅಸಿಡಿಟಿ ಪ್ರಾಬ್ಲಮ್, ಯಾರ್ಯಾರಿಗೆ ಪ್ಯಾಂಕ್ರೇಸಿಸ್ ಪ್ರಾಬ್ಲಮ್, ಯಾರಿಗೆ PCOD ಪ್ರಾಬ್ಲಮ್ಗಳಿರ್ತವೆ, ಯಾರ್ಯಾರಿಗೆ ಇರೋ ಪ್ರಕಾರವಾಗಿ ಜಠರಾಂಗ ಕ್ರಿಯೆ ಸಮಸ್ಯೆ ಇರುತ್ತೆ, ಯಾವ ಜಾತಕದಲ್ಲಿ ಚಂದ್ರಗ್ರಹ ಬಾಧಕಾಧಿಪತಿಯಾಗಿ ಬಾಧಕದಿಂದ ಬಾಧೆ ಆಗ್ತಿದೆ ಮತ್ತು ಚಂದ್ರ ದಶ it means ಮಾರಕ ಸ್ಥಾನದಲ್ಲಿ ದುಸ್ಥಾನದಲ್ಲಿದ್ದು ಚಂದ್ರಗ್ರಹದಿಂದ ಸಮಸ್ಯೆಗೊಳಗಾಗಿದ್ದರೆ ಮತ್ತು ಇರೋ ಪ್ರಕಾರವಾಗಿ ಮ್ಯಾರೇಜ್ ಇಶ್ಯೂಸ್ ಗುರುವಿನ ಚಂದ್ರನಿಂದ ತೊಂದರೆ ಆಗ್ತಿದೆ, it means migraine ಸಮಸ್ಯೆ, ತಲೆನೋವು ಮತ್ತು ಕಣ್ಣಿನೋವಿನ ಬಾಧೆಯಿಂದ ಎಡನೇತ್ರಕ್ಕೆ ತೊಂದರೆ ಆಗ್ತಿದೆ, ಮನಸ್ಸಿನಲ್ಲಿ ಇಮ್ಯಾಜಿನೇಷನ್ಸ್ ಕ್ರಿಯೇಟಿವಿಟಿ ಹೊರಟೋಗಿದೆ, ಅಂದರೆ ನನ್ನ ಕನಸಿನ ಚಟುವಟಿಕೆಗಳನ್ನು ನಾವು ಇಟ್ಕೊಂಡಿರ್ತೀವಿ, ಯಾವುದು ಈಡೇರ್ತಿಲ್ಲ ಮತ್ತು ನಮ್ಮ ಹೊಸತನನ ಹುಟ್ಟು ಹಾಕ್ಬೇಕು ಅಂತ ಅಂದ್ಕೊಂಡಿರ್ತೀವಿ, ಅದು ವರ್ಕ್ ಆಗ್ತಿಲ್ಲ, ಯಾರು ಮಾತೃಶಾಪಕ್ಕೊಳಗಾಗಿರ್ತೀವಿ, ಯಾರು ಸ್ತ್ರೀ ಬಾಧಕಾಧಿಪತಿಯಿಂದ ಸಮಸ್ಯೆ ಆಗಿರುತ್ತೆ, ಯಾವ ಜಾತಕದಲ್ಲಿ ಅಪೂರ್ಣ ಕಾಳ ಸರ್ಪ ದೋಷ ಚಂದ್ರನಿಂದ ಬಂದಿರುತ್ತದೆ, ಯಾರಿಗೆ ಅಭಿಚಾರ ಕ್ರಿಯೆ ಆಗಿ ಚಂದ್ರನಿಂದ it means ಸ್ತ್ರೀ ಗ್ರಹದಿಂದ ತೊಂದರೆ ಆಗಿರುತ್ತೋ ಅಂಥವ್ರು ಎಲ್ಲ ಪರಿಹಾರ ನಾಳೆ ಮಾಡ್ಕೋಬಹುದು. ಮತ್ತೆ ನಾಳೆ ವಿಶೇಷ ದಿನ, ಒಂದು ನಿತ್ಯ ನಕ್ಷತ್ರ ಮೂಲ ನಕ್ಷತ್ರ ಇದ್ದು ಪೂರ್ವಾಷಾಢ ಮೂಲ ನಕ್ಷತ್ರದ ಸಂಧಿ ಕಾರ್ಯ. ಮೂಲ ನಕ್ಷತ್ರ it means ನಿರುತ ದೇವತೆ, ಪೂರ್ವಾಷಾಢ it means ಪೂಷ್ಣ ದೇವತೆ. ನಿರುತ ದೇವತೆಗೂ ಪೂಷ್ಣ ದೇವತೆಗೂ ವಿಶೇಷ ಕೇತು ಮತ್ತು ಶುಕ್ರ ಸಮ್ಮಿಲನ ಇರುತ್ತೆ ನಾಳೆ. ಕೇತು it means ಕರ್ಮಕಾರಕನಾಗಿ ಬಾಧೆ ಕೊಡ್ತಿದ್ರೆ, ಶುಕ್ರ it means ದೈತ್ಯ ಗುರುವಿನಿಂದ ಶಿವನನ್ನ ಒಲಿಸ್ಕೊಳೋದಕ್ಕೆ ಪರಿಹಾರ ಸಿಗ್ತಾ ಹೋಗುತ್ತೆ. ನಾಳೆ ಯಾಕೆ ಆದ್ರೂ ಸಂಜೆ ಪೂಜೆ ಮಾಡಿಸ್ಬೇಕು. ಸಂಜೆ ಬಂದು 6:58 ಹಿಡಿದು 7:33 ಶಿವನಿಗೆ ಒಂದು ಫಸ್ಟು ಜಲಾಭಿಷೇಕ ಮಾಡಿಸಿ. ಶಿವನನ್ನು ನೇರ ದರ್ಶನ ಮಾಡಬೇಡಿ, ಫಸ್ಟು ಬಾಗಿಲಿಗೆ ಪೂಜೆ ಮಾಡಬೇಕು. ಫಸ್ಟು ಹೊಸ್ತಿಲ ಬಾಗಿಲನ್ನು ನೀರಾಕಿ ರಂಗವಲ್ಲಿ ಇಟ್ಟು ರಂಗನಾಥನನ್ನ ಬೇಡಿ ಎರಡು ಕಡೆನೂ ಹೂವು ಧೂಪ ದೀಪ ಹಚ್ಚಿ ಆಮೇಲೆ ಪ್ರದಕ್ಷಿಣೆ ಮಾಡಿ, ಶಿವನನ್ನ ಪ್ರದಕ್ಷಿಣೆ ಮಾಡಿ ಫಸ್ಟ್ ನಂದಿಯ ಕೊಂಬಿನಿಂದ ಶಿವನ ದರ್ಶನ ಮಾಡಿ. ದರ್ಶನ ಆದ ತದನಂತರ ಅರ್ಚಕರಿಗೆ ಹೇಳಿ ಒಂದು ಭಸ್ಮಾರ್ಚನೆ ಮಾಡಿಸಿ, ಬಿಲ್ವಾರ್ಚನೆ ಮಾಡಿಸಿ ಮತ್ತು ವಿಶೇಷವಾಗಿ ಮಧುರ ಪ್ರೀತಿ, ಪ್ರೇಮ, ವಾತ್ಸಲ್ಯ, ಭೋಗ ಎಲ್ಲಕ್ಕೂ ಮಧುನನೇ ಅಧಿಪತಿ. ಜೇನುತುಪ್ಪದಿಂದ ವಿಶೇಷವಾಗಿ ಶಿವನಿಗೆ ಅಭಿಷೇಕ ಮಾಡಿಸಿ, ಪಂಚಾಮೃತ ಅಭಿಷೇಕ ಮಾಡಿಸಿ, ಆರೋಗ್ಯದ ಸ್ಥಿತಿಗತಿಗಳು ಗುಣವಾಗಲೆಂದು ಭಗವಂತನಲ್ಲಿ ಪ್ರಾರ್ಥಿಸಿ. ಸಾಧ್ಯವಾದರೆ ಪೊಂಗಲ್ನ ಮಾಡಿಸಿ 4 ಜನಕ್ಕೆ ವಿನಿಯೋಗ ಮಾಡಿಸಿ. ಸಾಧ್ಯವಾದರೆ ಚಂದ್ರ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಬಡವರು, ನಿರ್ಗತಿಕರಿಗೆ, ನಿರಾಶ್ರಿತರಿಗೆ ಬಟ್ಟೆಯನ್ನು ದಾನ ಮಾಡಿಸಿ. ಇದು ಮಾಡೋದ್ರಿಂದ ಈ ಎಲ್ಲ ಸಮಸ್ಯೆಗಳಿಂದ ಪರಿಸಮಾಪ್ತಿ ಸಿಗುತ್ತೆ. ನಾಳೆ ಶಿವನ ದರ್ಶನ ಮಾಡಿ, ಶಿವನ ಪ್ರೀತಿಗೊಳಗಾಗಿ. ಪ್ರದೋಷ ಬರುವಂಥ ವಿಶೇಷ ದಿನ ನಾಳೆ ಪ್ರದೋಷ. ಪೂರ್ವಾಷಾಢ ನಕ್ಷತ್ರ, it means ಅಭಿಚಾರ ಕ್ರಿಯೆಗೆ ಅಧಿಪತಿ ಮತ್ತು ಕಾಲಭೈರವ ಹುಟ್ಟಿರೋ ನಕ್ಷತ್ರ. ನಾಳೆ ಅಭಿಚಾರ ಕ್ರಿಯೆಗೊಳಗಾಗಿದ್ದರೆ ಒಂದು ಅಷ್ಟಭೈರವನನ್ನ ದರ್ಶನ ಮಾಡಿದಷ್ಟೇ ಶಕ್ತಿ ಸಿಗುತ್ತೆ. ಮಾಡ್ಕೊಳ್ಳಿ, ಭಗವಂತ ಪ್ರೀತಿ ಪಾತ್ರರಾಗಲಿ, ಒಳ್ಳೆಯದಾಗಲಿ.